ಹಾಯ್, ನಮಸ್ತೆ. ನಾನು ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತುಂಟಾ? ಇರಲಿ, ಅದು ಬಿಡುವ. ಏನು ಗೊತ್ತುಂಟಾ ಅದು ಬಿಡುವ. ನಾನೀಗ ಜಾಬ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಎಲ್ಲರೂ ಕಿವಿ ಕೊಟ್ಟು ಗಮನವಿಟ್ಟು ಕೇಳ್ಕೊಳ್ಳಿ, ಆಯಿತಾ? ಏನು ಅಂದರೆ, ಇಸ್ರೇಲ್ ಕಂಟ್ರಿನಲ್ಲಿ ಫಸ್ಟ್ಗೆ ಫಸ್ಟಿಗೆ ಫಸ್ಟಿಗೆ ಜಸ್ಟ್ ನರ್ಸ್ ಅಂದರೆ ಕೇರ್ ಗಿವರ್ಸನ್ನು ಮಾತ್ರ ತರ್ತಾಯಿದ್ರು. ಆಮೇಲೆ ಹೋಟೆಲ್ ವರ್ಕರ್ಸನ್ನು ತರ್ತಾಯಿದ್ರು, ಓಕೆ. ಎರಡು ಬಿಟ್ಟರೆ ಬೇರೆ ಯಾರನ್ನು ತರ್ತಾ ಇರಲಿಲ್ಲ. ಮಿಡಲಲ್ಲಿ ಅಂದರೆ ಎಷ್ಟೋ ವರ್ಷ ಆದಮೇಲೆ ಅಗ್ರಿಕಲ್ಚರ್ಗೆ ಅಂತ ಅಗ್ರಿಕಲ್ಚರಿಗೆ ಪೀಪಲ್ಸ್ ಅಂತಂದರು. ಸೊ ಅದನ್ನು ಸ್ಟಾಪ್ ಮಾಡಿದರು. ಅಂದರೆ ಸ್ವಲ್ಪನೇ ಒಂದು ಒನ್ ಇಯರ್ ಟೂ ಇಯರ್ಸಲ್ಲೇ ಅದು ಸ್ಟಾಪ್ ಮಾಡಿದರು, ಓಕೆನಾ? ಇವಾಗ ಕನ್ಸ್ಟ್ರಕ್ಷನ್, ಸೂಪರ್ ಮಾರ್ಕೆಟ್, ಆಮೇಲೆ ಆಶ್ರಮಗಳಿಗೆ ಗ್ರೂಪ್ ಗ್ರೂಪ್ ತಗೊಂಬರ್ತಾ ಇದ್ದಾರೆ. ಹಾಗೆಯೇ ಫುಡ್ ಕಂಪೆನಿಗೆ ಬ್ರೆಡ್, ಕೇಕ್, ಚೀಸ್ ಚೀಸೆಲ್ಲ ಹಾಕಿ ಮಾಡ್ತಾರಲ್ಲ, ಅಂಥ ಕಂಪನಿಗಳಿಗೆಲ್ಲ ತಗೊಂಡು ಬರ್ತಾ ಇದ್ದಾರೆ, ಓಕೆನಾ? ಸೊ ನಾನು ಏನು ಹೇಳ್ತಾ ಇದ್ದೇನೆ, ಇದು ಸಹ ಈಗ ಕನ್ಸ್ಟ್ರಕ್ಷನ್ ವರ್ಕ್ ಅಂದರೆ ಸಾವಿರ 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 ಜನ ಬಂದು ಲಕ್ಷಾಂತರ ಜನ ಇಲ್ಲಿ ಸೇರಿಕೊಂಡಿದ್ದಾರೆ, ಓಕೆನಾ? ಸೊ ಈಗ ಯಾವಾಗ ಸ್ಟಾಪ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸ್ಟಾಪ್ ಮಾಡಿದರೂ ಮಾಡ್ಬೋದು. ಸೊ ಯಾರಿಗೆಲ್ಲ ಬರಕ್ಕಿದೆ, ಯಾರಿಗೆಲ್ಲ ಆಸೆ ಇದೆ ಲಕ್ಷ ಲಕ್ಷ ದುಡಿಬೇಕು, ನಾನು ಸಹ ಸ್ವಲ್ಪ ಸಂಪಾದನೆ ಮಾಡಬೇಕು ಅಂತ ಯಾರಿಗೆಲ್ಲ ಆಸೆ ಇದೆಯೋ ಅವರೆಲ್ಲ ಬೇಗ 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 ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಇನ್ನೊಂದು ವಿಷಯ ಏನು ಅಂದರೆ, ಇಲ್ಲಿ ಬಂದವರೆಲ್ಲರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ. ಕೆಲಸ ಸ್ವಲ್ಪ ಕಷ್ಟ ಇದ್ರೂ ದುಡ್ಡಿ ದುಡ್ಡು ಜನ ಜನ ಕಾಂಚನ ಅಂತೀವಲ್ಲ, ಆ ದುಡ್ಡಿಗೋಸ್ಕರ ಎಲ್ಲರೂ ಹ್ಯಾಪಿಯಾಗಿದ್ದಾರೆ. ಮತ್ತು ಈಗ ಕ್ಯಾರ್ ಗಿವರ್ಸ್ ಬರುವುದು ಕಮ್ಮಿ ಆಗಿದ್ದಾರೆ. ಯಾಕಂದರೆ ಕ್ಯಾರ್ ಗಿವರ್ಸಿಗೆ ಅವರದ್ದು ಇಂಟರ್ವ್ಯೂ ಆಗ್ಬೋದು, ಅವರದ್ದು ಎಜುಕೇಷನ್ ಆಗ್ಬೋದು, ಅಥವಾ ಅವರದ್ದು ಟ್ರೈನಿಂಗ್ ಆಗಿರ್ಬೋದು, ಎಲ್ಲನೂ ತುಂಬ ತುಂಬ ಟಫ್ ಇದೆ ಅಲ್ವಾ? ಸೊ ಅದರಿಂದ ಇವಾಗ ಏನು ಮಾಡ್ತಾರೆ ಅಂದರೆ ಎಲ್ಲರೂ ಶಿಫ್ಟ್ ಅಂದರೆ ಕನ್ಸ್ಟ್ರಕ್ಷನ್ಗೆ ಮಾತ್ರ ಬಾಯ್ಸ್ಗೆ ಮಾತ್ರ ತಗೊಂಡು ಬರ್ತಾಯಿದ್ರು. ಇವಾಗ ಏನಾಯಿತು ಅಂದರೆ ಸೂಪರ್ ಮಾರ್ಕೆಟ್ಗೆ ಗರ್ಲ್ಸ್ ಬರ್ತಾ ಇದ್ದಾರೆ ಅಲ್ವಾ? ಸೊ ಈಗ ಗರ್ಲ್ಸ್ ಎಲ್ಲ ಸೂಪರ್ ಮಾರ್ಕೆಟ್ಗೆ ಬರ್ತಾ ಇದ್ದಾರೆ. ಸೊ ನಮ್ಮದು ಟ್ರೈನ್ ನೋಡಿ, <laughs> ಈಗ ಸೂಪರ್ ಮಾರ್ಕೆಟ್ಗೆ ಬರ್ತಾ ಇದ್ದಾರೆ. ಸೊ ಆದ್ದರಿಂದ ಇಲ್ಲಿ ಕ್ಯಾರ್ ಗಿವರ್ಸ್ ಆಗಿ ಬರುವುದು ತುಂಬ ಕಡಿಮೆ ಆಗಿದೆ. ಇನ್ನು ಆ ಎರಡು ಮೂರು ಕೈಂಡ್ ಆಫ್ ಜಾಬನ್ನು ಸ್ಟಾಪ್ ಮಾಡಿ ಬರೀ ಕ್ಯಾರ್ ಗಿವರ್ಸ್ ಇಲ್ಲಿ ತುಂಬ ನರ್ಸ್ ಕಮ್ಮಿ ಇದ್ದಾರೆ. ಸೊ ನರ್ಸ್ನವರಿಗೆ ಅಪರ್ಚುನಿಟಿ ಜಾಸ್ತಿ ಕೊಟ್ಟು ಅದಕ್ಕೆ ಅಪರ್ಚುನಿಟಿ ಕಮ್ಮಿ ಕೊಡಲಿಕ್ಕೂ ಸಾಕು. ಸೊ ಅದರಿಂದ ಆದಷ್ಟು ಬೇಗ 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 ವೇರ್ ಹೌಸಿಗೆ ವೇರ್ ಹೌಸ್ಗೆ ಆಗ್ಬೋದು, ಸೂಪರ್ ಮಾರ್ಕೆಟ್ಗೆ ಆಗ್ಬೋದು, ಅಥವಾ ಇದಕ್ಕೆ ಯಾವುದೋ ಕನ್ಸ್ಟ್ರಕ್ಷನ್ಗೆ ಆಗ್ಬೋದು, ಆದಷ್ಟು ಬೇಗ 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 ಅಪ್ಲೈ ಮಾಡ್ಕೊಂಡು ಬನ್ನಿ. Okay, thank you so much, bye.